ನಾಳೆ 7ನೇ ತಾರೀಕಿಗೆ ನಡೀತಕ್ಕಂಥ ಒಂದು ಲೋಕಸಭಾ ಚುನಾವಣೆ, ತಾವೆಲ್ಲರೂ ಓಟ್ ಹಾಕೋರಿದ್ದೀರಿ. ತಾವು ಓಟ್ ಯಾರಿಗೆ ಹಾಕಬೇಕು ಅಂಬೋದು ಭಾಳ ವಿಚಾರ ಮಾಡಬೇಕಾಗ್ಯದ. ಇವತ್ತು ನಮ್ಮ ದೇಶ ಯಾಕಡೆ ಹೋಗ್ಲಿಕತ್ತದ ತಾವು ಟಿವಿದಾಗ ನೋಡಿರ್ಬೇಕು. ನಮ್ಮ ದುಕಾನ್ದಾಗ ಹನುಮಾನ್ ಚಾಲೀಸ್ ಹಾಡ ಹಚ್ಚಿದ್ರೆ ಯಾಕೆ ಹಚ್ತಿ, ಹಚ್ಚಬೇಡ ಅಂತ ಹೇಳಿ ಅವನಿಗೆ ಹೊಡೆದ್ರು. ನಮ್ಮ ಭಾರತ ದೇಶ, ಹಿಂದೂಸ್ತಾನ್ ದೇಶ ನಮ್ಮದು, ನಮ್ಮ ದುಕಾನ, ನಮ್ಮ ದುಕಾನ್ದಾಗ ಹಚ್ಚಿದ್ರೆ ಅವರು ಹಚ್ಕೊಡಲಾಗ್ಯಾರ. ನಿನ್ನಿಂದು ತಾವು ಟಿವಿದಾಗ ನೋಡಿರ್ಬೋದು, ಜೈ ಶ್ರೀರಾಮ ಅಂದ್ರೆ ಜೈ ಶ್ರೀರಾಮ ಅನ್ನೋದಿಲ್ಲ, ಅಲ್ಲ ಅನ್ಬೇಕು ಅಂತಂದು ಕೇಸಿಂದ ಹೇಳಿದ್ರು. ಈ ಪರಿಸ್ಥಿತಿ ನಮ್ಮ ದೇಶದ ಬಂದದ ಈಗ. ಈಗ ನಮ್ಮ ದೇಶ ಉಳಿಸ್ಬೇಕಾದ್ರೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದರೆ ನಮ್ಮ ದೇಶ ಉಳಿತದ. ನರೇಂದ್ರ ಮೋದಿಜಿಯವರು ನಾವು ಪ್ರಧಾನಮಂತ್ರಿ ಮಾಡಬೇಕಾದ್ರೆ ಭಗವಂತ ಖುಬಾಜಿ ಅವರಿಗೆ ಎಲ್ಲರೂ ಭಾರತೀಯ ಜನತಾ ಪಕ್ಷ ಏನು ಚಿನ್ನದ ಕಮಲದ ಹೂವಿಗೆ ಓಟ್ ಹಾಕಿ ಆರಿಸ್ತರಬೇಕಾಗ್ಯದ. ನರೇಂದ್ರ ಮೋದಿಜಿಯವರು ಇವತ್ತು ದೇಶ ನೋಡಬೇಕು, ರೈತರಿಗೆ ನೋಡಬೇಕು, ಮಹಿಳೆಯರಿಗೆ ನೋಡಬೇಕು, ಯುವಕರಿಗೆ ನೋಡಬೇಕು. ಇವತ್ತು ಎಲ್ಲ ಕಡೆ ಇವತ್ತು ಅವರು ಗಮನ ಇಟ್ಟು ನೋಡಿ ಇವತ್ತು ದೇಶ ಒಳ್ಳೆಯ ರೀತಿಯಿಂದ ನಡ್ಸೋದು ನಡೆದಿದ್ದಾರೆ. ನರೇಂದ್ರ ಮೋದಿಜಿಯವರಿಗೆ ನಾನು ಹೇಳೋದು ಏನಪ್ಪ ಅಂತಂದ್ರೆ, ಅವರು ಒಬ್ಬ ನಮ್ಮ ಪುರಾಣ ಪ್ರವಚನದಲ್ಲಿ ತಾವೆಲ್ಲರೂ ಕೇಳಿರ್ಬೋದು, ದಶಾವತಾರ ಆಗ್ಯಾವ ನಮ್ಮಲ್ಲಿ ಅಂತಂದು ಕೇಸಿನ. ಭಾರತ ದೇಶದಾಗ ದಶಾವತಾರಗಳಾಗ್ಯಾವ. ಆದ್ರೆ ನರೇಂದ್ರ ಮೋದಿಜಿಯವರು 11ನೇ ಅವತಾರ ಕೇಸಿನ, ಅವತಾರ ಪುರುಷ ಕೇಸಿನ ಬಂದಿದ್ದಾರೆ. ಅಂಥವ್ರಿಗೆ ಇವತ್ತು ನಾವು ಪ್ರಧಾನಮಂತ್ರಿ ಮಾಡಬೇಕಾದ್ರೆ ಭಗವಂತ ಖುಬಾಜಿ ಅವರಿಗೆ ಇನ್ನೊಮ್ಮೆ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಿ, ಇವತ್ತು ಭಾರತೀಯ ಜನತಾ ಪಕ್ಷದವರು, JDSದವರು ಎಲ್ಲರೂ ಕೂಡ್ಕೇಸಿಂದ ಇವತ್ತು ನಾವು ಓಟ್ ಹಾಕಿ ಕೇಸಿಂದ ಆರಿಸಿ ತರಬೇಕು ಅಂತಂದು ತಮ್ಮಲ್ಲಿ ಕಳ್ಕಳಿ ವಿನಂತಿ ಮಾಡಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.